ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದು, ಯಾರಿಗೆಲ್ಲ ಕೆಲ್ಸ ಇಲ್ಲ, ಪ್ರತಿಯೊಬ್ಬರಿಗೂ ಸಹ ನಮ್ಮ J C group dot com ಅಲ್ಲಿ ಅವರಿಗೆ ಕೆಲ್ಸದ ಆಪರ್ಚುನಿಟಿ ಇದೆ. ಹೋಲ್ ಕರ್ನಾಟಕ ವೈಸ್ ನಾವು ವರ್ಕ್ ಫ್ರಮ್ ಹೋಮ್ ಜಾಬ್ ಕೊಡ್ತೀವಿ. ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲೂ ಸಹ ವರ್ಕ್ ಬೇಕು ಅಂದ್ರೆ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತೀನಿ. ಟೂ ಡೇಸ್ ಬ್ಯಾಕ್ ನಾನೊಂದು ವಿಡಿಯೋ ಮಾಡಿದ್ದೆ, ಭವಿಷ್ಯ ನೀವೆಲ್ಲ ನೋಡಿದೀರಾ ಅಂತ ನಾನ್ ಅನ್ಕೊಳ್ತೀನಿ ವಿಡಿಯೋನ. ಆ ವಿಡಿಯೋನೇ ತಗೊಂಡು ಮತ್ತೆ ನಾನು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು. ಅದೇ ವಿಡಿಯೋನ ಇವತ್ತು ನಾನು ಫ್ರೆಂಡ್ಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರ್ ವಿಚಾರವಾಗಿ ಅಂದ್ರೆ ನಮ್ಮ ಸುಚಿತ್ರಾ ಮೇಡಮ್ ವಿಚಾರವಾಗಿ. ಮೊನ್ನೆ ಸುಚಿತ್ರಾ ಮೇಡಮ್ ನಮ್ಮ ಕಂಪ್ನಿ ಬಗ್ಗೆ ನಿಮಗೆ ಒಂದು ವಿಡಿಯೋ ಮುಖಾಂತರ ತಿಳಿಸಿದ್ರು. ಇವತ್ತು ಮೇಡಮ್ ಇವತ್ತು ನಮ್ಮ ಕಂಪ್ನಿಗೆ ಜಾಯಿನ್ ಆಗಿದ್ದಾರೆ. ಅವರಿಗೆ ಬನ್ನಿ ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಸುಚಿತ್ರಾ madam, hi. ನಮ್ಮ J C group dot com ಅಲ್ಲಿ ನಿಮ್ಗೆ ವರ್ಕ್ ಸ್ಟಾರ್ಟ್ ಆಗಿದೆ ಎಸ್ಟರ್ಡೇ ಇಂದ. ಹ್ಯಾಪಿ ಇದ್ದೀರಾ? ನೋಡಿದ್ರ ಫ್ರೆಂಡ್ಸ್, ನಮ್ಮ ಸುಚಿತ್ರಾ ಮೇಡಮ್ ಇವ ಎಸ್ಟರ್ಡೇ ಇಂದ ಅವರು ವರ್ಕ್ ನ ಅವರು ನಮ್ಮ J C group dot com ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರ ಲೈಫ್ ನ ಹೇಗ್ ಕಟ್ಕೊಳ್ಬೇಕು ಅನ್ನೋ ಆ, ಉದ್ದೇಶವಾಗಿ ನಮ್ಮ J C group dot com ಗೆ ಬಂದಿದ್ದಾರೆ. ಯಾರಿಗೆಲ್ಲ ವರ್ಕ್ ಬೇಕು, ಯಾಕೆ ತಡ ಮಾಡ್ತಾ ಇದೀರಾ? ಪ್ರತಿಯೊಬ್ರು ಸಹ ನಮ್ಮ J C group dot com ಗೆ ಕಾಲ್ ಮಾಡಿ ಅಂಡ್ ವಿಸಿಟ್ ಮಾಡಿ ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, bye bye.